ೋಧ ಮೆಟ್ಟಲಿಗೆ ಸೀಮಿತ ಸಿ ಎಮ್ ಅಲ್ಲ ನಾವು ಯಾರೂ ಕೂಡ ಅದನ್ನು ಇಲ್ಲ ಭಾಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಯವರು ಏನು ಹೇಳಿದ್ದಾರೆ ಅಂದರೆ ಖಾಸಗಿ ಕಾರ್ಯಕ್ರಮಗಳ ಆಯೋಜನೆ ಆಯೋಜಿಸಬೇಕಾದ್ರೆ ಅವರೇನಾದರೂ ಪತ್ರಗಳು ಕೊಟ್ಟರೆ ಸಿಬ್ಬಂದಿಗಳು ಕೂಡ ಜವಾಬ್ದಾರಿ ಅಷ್ಟೇ ಅದಕ್ಕೆ ಸರ್ಕಾರ ಹೊಣೆಗಾರಿಕೆ ತೊಳೋಕ್ಕಾಗಲ್ಲ ಅಂತ ಅಷ್ಟೇ ಹೇಳಿರೋದೆ ಹೊರತು ಲಾ ಆ್ಯಂಡ್ ಆರ್ಡರಿಗಿರ್ಬೋದು ಅಥವಾ ಭದ್ರತೆಗಿರ್ಬೋದು ಅದಕ್ಕೆ ಸರ್ಕಾರ ಜವಾಬ್ದಾರಿ ಅಲ್ಲ ಅಂತ ಎಲ್ಲೂ ಹೇಳಿಲ್ಲ ಇದನ್ನೇ ಇವರು ತಿರ್ಚಿ ಬೇರೆ ರೀತಿಯಾಗಿ ಬಿಂಬಿಸೋದು ತಪ್ಪಾಗ್ತದೆ ಬಿ ಜೆ ಪಿಯವರು ಆಮೇಲೆ ಅದೇ ಇದರಲ್ಲಿ ಅವ್ರು ನಿಪುಣ್ರಲ್ವ ಒಂದು ಮಾತನ್ನು ತಿರ್ಚೋದ್ರಲ್ಲಿ ಸುಳ್ಳು ಹೇಳೋದ್ರಲ್ಲಿ ಸುಳ್ಳನ್ನು ಸತ್ಯ ಮಾಡೋದ್ರಲ್ಲಿ ಸತ್ಯವನ್ನು ಸುಳ್ಳು ಮಾಡೋದ್ರಲ್ಲಿ ಇವರು ಪಿ ಎಚ್ ಡಿ ಪಡೆದಿದ್ದಾರೆ ಬಿ ಜೆ ಪಿಯವರು ಅದನ್ನೇ ಇವಾಗಲೂ ಪ್ರಯತ್ನ ಮಾಡ್ತಾ ಇರೋದು ಅವ್ರ ಅಷ್ಟೇ ಆಗಬೇಕು ನೋಡಿ ಮೆಜೆಸ್ಟ್ರಿಯಲ್ ಎನ್ಕ್ವೈರಿ ನಡೆದಿದೆ ಅದರಲ್ಲಿ ಏನೇನು ಬರುತ್ತೆ ನೋಡ್ಕೊಂಡು ಕೆ ಎಸ್ ಸಿ ಎ ವಿರುದ್ಧ ಇರ್ಬೋದು ನಿಮ್ಮ ಆರ್ ಸಿ ಬಿ ವಿರುದ್ಧ ಇರ್ಬೋದು ಅಥವಾ ಅಧಿಕಾರಿಗಳ ವಿರುದ್ಧ ಇರ್ಬೋದು ಅಥವಾ ನಮ್ಮಲ್ಲಿ ಏನಾದರೂ ಲೋಪ ಆಗಿರ್ಬೋದು ಅವೆಲ್ಲನೂ ಕೂಡ ಕ್ರಮ ತಗೋತಿವಂತ ಭಾಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ ಇದಕ್ಕಿಂತ ಹೆಚ್ಚು ನಾವೇನು ಮಾಡೋಕ್ಕಾಗುತ್ತೆ ಹೇಳಿ ಹೌದಪ್ಪ ಇದಕ್ಕಿಂತ ಜಾಸ್ತಿ ಏನಾದರೂ ಮಾಡ್ಬೋದು ಅಂತ ಹೇಳಿದ್ರೆ ಮಾಡಲಿ ನೀವು ಪದೇ ಪದೇ ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಡಬೇಕಂತ ಬಿ ಜೆ ಪಿ ಕೇಳ್ತಾಯಿದ್ರೆ ನಾನು ಭಾಳ ಸ್ಪಷ್ಟವಾಗಿ ತಮ್ಮ ಮುಖಾಂತರ ತಿಳಿಸಿದ್ದೇನೆ ಒಂದೇ ಮಾನದಂಡ ಇರಲಿ ಎಲ್ಲರಿಗೂ ಈಗ ನಿನ್ನೆ ಮುಂಬೈನಲ್ಲಿ ಸಿಮಿಲರ್ ಸಿಚುವೇಶನ್ ಓವರ್ ಕ್ರೌಡಿಂಗಿಂದ ಐದು ಜನ ಬಲಿಯಾದರು ಸ್ಟೇಷನ್ನಲ್ಲಿ ಯಾವುದಾದ್ರೂ ಒಂದು ರಾಷ್ಟ್ರಮಟ್ಟದ ಮೀಡಿಯಾದವರು ಬಿ ಜೆ ಪಿ ಸಿ ಎಮ್ಗಳು ಉಪಮುಖ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೇಳಿದ್ರ ನೈತಿಕ ಹೊಣೆ ಹೊತ್ತು ಹೊತ್ತಿದ್ರ ಸಿ ಎಮ್ ಅವ್ರು ಬಂದು ನಿಮ್ಮ ಮಹಾರಾಷ್ಟ್ರ ಸಿ ಎಮ್ ಅವರು ಮೀಡಿಯಾ ಮುಂದೆ ಬಂದು ಏನಾದರೂ ಬ್ರೀಫಿಂಗ್ ಕೊಟ್ರಾ ಉಪಮುಖ್ಯಮಂತ್ರಿಗಳ ಬ್ರೀಫಿಂಗ್ ಕೊಟ್ರಾ ಅಥವಾ ಇವ್ರು ಯಾರಾದರೂ ರಾಜೀನಾಮೆ ಕೇಳಿದ್ರ ನೋಡಿ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ನಮ್ಮದು ಒಂದು ಜವಾಬ್ದಾರಿಯುತ ಸರ್ಕಾರ ಘಟನೆ ಆದ ತಕ್ಷಣವೇ ಅದು ತಿಳಿದು ಬಂದ ತಕ್ಷಣವೇ ಅದು ಕಾರ್ಯಕ್ರಮವನ್ನು ಮೊಟಕುಗೊಳಿಸೋದಾಗಿರ್ಬೋದು ತಮ್ಮ ಮುಂದೆ ಬಂದು ಏನು ಸುದ್ದಿಗೋಷ್ಠಿ ಮಾಡೋದಿರ್ಬೋದು ಯಾರು ಸಂತ್ರಸ್ತಿದ್ದಾರೆ ಅವ್ರಿಗೆ ಹೋಗಿ ಭೇಟಿ ಆಗೋದಿರ್ಬೋದು ಅವ್ರಿಗೆ ಪರಿಹಾರ ಕೊಡೋದಿರ್ಬೋದು ಇವೆಲ್ಲವೂ ಮಾಡಿದ್ದೀವಲ್ಲ ಮೊನ್ನೆ ಹೈಕೋರ್ಟ್ ಅವ್ರು ಏನು ಹೇಳಿದ ಚೀಮಾರಿ ಹಾಕಿಲ್ವ ಯೋಗಿ ಆದಿತ್ಯನಾಥ್ ಅವರ ಆಡಳಿತಕ್ಕೆ ಇನ್ನಾನು ಕೂಡ ಕುಂಭಮೇಳದಲ್ಲಿ ಏನು ತುಳಿತಕ್ಕೆ ಬಲಿಯಾದಂಥ ವ್ಯಕ್ತಿಗಳಿಗೆ ಅವ್ರನ್ನ ಪರಿಹಾರನೇ ಕೊಟ್ಟಿಲ್ಲ ಎಲ್ಲರಿಗೂ ಬೇರೆ ಬೇರೆ ಮಾನದಂಡ ಯಾಕೆ ಬಿ ಜೆ ಪಿ ಸರ್ಕಾರ ಇದ್ದರೆ ಒಂದು ಮಾನದಂಡ ಕಾಂಗ್ರೆಸ್ ಸರ್ಕಾರ ಇದ್ದರೆ ಒಂದು ಮಾನದಂಡನಾ ಕೊಡಲಿ ಎಲ್ಲರೂ ರಾಜೀನಾಮೆ ಕೊಟ್ಬಿಟ್ಟು ನೀವು ನೋಡಿರಿ ನಮ್ಮ ನಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ ನಮ್ಮ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ದಾರೆ ನೀವು ಕೊಡಿ ಅಂದರೆ ನೈತಿಕತೆ ಇದೆ ನಮಗಿಂತ ಘೋರ ಅಪರಾಧಗಳನ್ನು ಮಾಡಿಬಿಟ್ಟು ನೀವು ಇವತ್ತು ನಮಗೆ ನೀತಿ ಪಾಠ ಹೇಳಕ್ಕೆ ಬರ್ತಾ ಇದ್ದೀರಾ ಜವಾಬ್ದಾರಿ ಇದೆ ನಮ್ಮದು ಒಪ್ಕೊಂಡಿದ್ದೀವಿ ಲೋಪಗಳು ಆಗಿವೆ ಅಂತ ಅದನ್ನು ಸರಿಪಡಿಸೋದು ಕೂಡ ನಮ್ಮ ಕೆಲಸ ಅಂತ ನಾವು ಹೇಳ್ತಾ ಇದ್ದೀವಲ್ಲ ನಾವು ಮೈ ಮೇಲೆ ಎಣ್ಣೆ ಹಾಕ್ಕೊಂಡು ಯಾವುದೇ ಪ್ರಶ್ನೆಗೆ ಜಾರ ಜಾರ ಇರೋ ಪ್ರಶ್ನೆಗೆ ಉತ್ತರಿಸ್ಲಾರ್ದೆ ಹೋಗ್ತಾ ಇದೀವ ಜಾರ್ಕೊಂಡಿದ್ದೀವ ನಾವು ವಿ ಆರ್ ಅ ವೆರಿ ಮೆಚ್ಯೂರ್ ಗೌರ್ಮೆಂಟ್ ವಿ ಆರ್ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ಆ್ಯಂಡ್ ವಿ ಆರ್ ಡೀಲಿಂಗ್ ವಿತ್ ದಿಸ್ ರೆಸ್ಪಾನ್ಸಿಬಿಲಿಟಿ ಅವ್ರ ಥರ ಹೇಳಿಗಳ ಥರ ಎಲ್ಲೆಲ್ಲ ಓಡೋ ಕೂತ್ಕೊತಾ ಇಲ್ಲ ನಾವು ನೋಡಿ ಅದು ಯಾಕೆ ಹೋಗಿದ್ದಾರೆ ಅಂತ ಸಂಪೂರ್ಣ ಮಾಹಿತಿ ನನಗೆ ನನಗಿಲ್ಲ ಆದರೆ ಇದನ್ನು ಇದು ಕೂಡ ಒಂದೇ ಇರ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ನನ್ನ ಪ್ರಕಾರ ಅದೆಲ್ಲ ಯಾವುದು ಚರ್ಚೆಗಿಲ್ಲ ನನಗೆ ಗೊತ್ತಿರೋ ಮಾಹಿತಿ ಹೋಗ್ಲಿ ಅವರು ವಿರೋಧ ಪಕ್ಷದ ನಾಯಕರು ಅವರು ಸ್ವತಃ ಸ್ವಾತಂತ್ರ್ಯ ಇದೆ ಹೋಗ್ಲಿಕ್ಕೆ ಎಲ್ಲ ಕರ್ನಾಟಕದಲ್ಲಿ ವಿರೋಧ ಪಕ್ಷದ ನಾಯಕರು ಎಲ್ಲನೂ ಹೋಗ್ಬೋದು ಯಾರು ಹೋಗ್ತಾರೆ ಆದರೆ ರಾಜಕೀಯ ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು ಹೋಗಿ ಸಂತಾಪ ತಿಳಿಸಿ ಯಾಕಾಯಿತು ಏನಾಯಿತು ಅವರಿಂದ ಕೇಳಲಿ ಆದರೆ ರಾಜಕೀಯ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಥವಾ ನಿಜವಾಗ್ಲೂ ತಮ್ಮ ಮನಸ್ಸಿನಲ್ಲಿ ಅವ್ರ ಬಗ್ಗೆ ಕಳ್ಕಳಿಯಿದೆಯಾ ಈ ಇಷ್ಟು ದಿನ ಆದಮೇಲೆ ಯಾಕೆ ಹೋಗ್ತಾ ಇದ್ದೀರಾ ಅವಾಗೇ ಹೋಗ್ಬೋದಾಗಿತ್ತಲ್ಲ ಬಿಡಿ ಬಿಡಿಯೋದು ಅವ್ರ ಅವ್ರಿಗೆ ಬಿಟ್ಟಂಥ ವಿಚಾರ ಒಂದು ಜವಾಬ್ದಾರಿಯುತ ಸ್ಥಾನಮಾನದಲ್ಲಿ ಅವರಿದ್ದಾರೆ ಅವ್ರು ಮಾಡಲಿ ಎನ್ಐಎ ನೋಡಿ ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೀನಿ ಸಾಕಷ್ಟು ಉದಾಹರಣೆಗಳಿದೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವ ರೀತಿ ಬಿ ಜೆ ಪಿಯವರು ಹೆಣದ ಮೇಲೆ ರಾಜಕೀಯ ಮಾಡ್ತಾರೆ ಅಂತ ಶಿವಮೊಗ್ಗ ಪ್ರಕರಣ ಆಯಿತು ನಿಮ್ಮ ನೆಟ್ಟೂರು ಪ್ರಕರಣ ಆಯಿತು ಅವನ ಪಾಪ ಇನ್ನೊಬ್ಬ ಹುಡುಗ ಇದ್ನಲ್ಲ ಪರೇಶ್ ಮೇಸ್ತ ಅವ್ರ ಹೆಸರು ಮೇಲೆ ಆಯಿತು ಇದೇ ಶೋಭಾ ಕರಂದ್ಲಾಜೆಯವರು ಅವರು ಇದೇ ಕರಾವಳಿ ಶಾಸಕರು ಇದೇ ಹುಬ್ಳಿ ಶಾಸಕರು ಸಂಸದರು ಎಲ್ಲರೂ ಕೂಡ ಮಾಡಿದ ನಿಜನೇ ಇಲ್ಲ ಹೇಳಿ ಹಾಂ ಮಾಡ್ತಾ ಇದ್ದಾರೆ ತನಿಖೆಗೆ ನಾವೇನು ಮಾಡಿಸಲ್ಲ ಅಂತ ಹೇಳಿದ್ದೀವ ನಡೀತಾ ಇದೆ ಆದರೆ ಇದು ಈ ಕೋಮದ ವಿಷ ಬೀಜವನ್ನು ಬಿತ್ತುತ್ತಾ ಇರೋದು ಯಾರು ಹಾಂ ಬಿ ಜೆ ಪಿ ಅವ್ರದ್ದು ಇದೇ ಕೆಲಸ ಅಲ್ಲ ಅವ್ರ ರಾಜಕೀಯನೇ ಇಷ್ಟು ಬಂಡವಾಳ ಬರಬೇಕು ಉದ್ಯೋಗ ಸೃಷ್ಟಿಯಾಗಬೇಕು ನಮಗೆ ಅಲ್ಲಿ ಪ್ರವಾಸೋದ್ಯಮಗೆ ನಾವು ಉತ್ತೇಜನ ನೀಡಬೇಕು ಅಂತ ಯಾವತ್ತಾನ ಒಂದು ಡೆವಲಪ್ಮೆಂಟ್ ಆ್ಯಕ್ಟಿವಿಟಿ ಬಗ್ಗೆ ಮಾತಾಡಿದಾರ ಹೇಳಿ ಇವರೆಲ್ಲ ಸಂಸದರು ಮತ್ತು ಶಾಸಕರಲ್ಲಿನವರು ಬಿ ಜೆ ಪಿಯವರು ಬರೇ ಜಾತಿ ಧರ್ಮ ಅವ್ರ ಕೈಲಿ ತ್ರಿಶೂಲ ಹಾಕೊಡಿ ಇವ್ರ ಕೈಲಿ ಕೇಸರಿ ಶಾಲೆ ಹಾಕ್ಸ್ಕೊಳ್ಳಿ ಗೋರಕ್ಷಣೆ ಮಾಡಿರಿ ಧರ್ಮ ರಕ್ಷಣೆ ಮಾಡಿರಿ ಅಷ್ಟೇ ಇವ್ರ ಮಕ್ಕಳೆಲ್ಲ ಆರಾಮಾಗಿ ಫಾರಿನ್ನಲ್ಲಿ ಓದಬೇಕು ಬಿಸ್ನೆಸ್ ಮಾಡಬೇಕು ಬಡವ್ರ ಮಕ್ಳು ಮಾತ್ರ ಇಲ್ಲಿ ಬೀದಿಗಿರಬೇಕು ಧರ್ಮ ರಕ್ಷಣೆ ಗೋರಕ್ಷಣೆಗೋಸ್ಕರ ಇದು ಎನ್ ಐ ಇದು ಕೂಡ ಅದೇ ಮಾಡಿದ್ರು ರಾಜಕೀಯನೇ ಮಾಡ್ತಾ ಇರೋದು ಇದು ಆಬಿಯಸ್ಲಿ ಅವರು ಪತ್ರ ಬರೆದಿದ್ದಾರೆ ಈಗ ಶೋಭಾ ಕರಂದ್ಲಾರ್ಜಿ ಅವರು ಪತ್ರ ಬರೆದಿದ್ದಾರೆ ಕೆಲವು ಶಾಸಕರು ಮನವಿ ಮಾಡಿಕೊಂಡಿದ್ದಾರೆ ಅವ್ರಿಗೂ ಬೇಕಲ್ಲರ ಎಂಟ್ರಿ ಇದು ನೋಡಿ ಅದು ಎಷ್ಟು ಕಾವು ಕಾಯಿಸ್ಕೊಂಡಿರ್ತಾರೆ ಅಷ್ಟೇ ಅವ್ರಿಗೆ ಲಾಭ ಅಂದ್ಬಿಟ್ಟು ರಾಜಕೀಯ ಲಾಭ ಅಂದ್ಬಿಟ್ಟು ಮಾಡ್ತಾ ಇರೋದು ಇದು ಈಗ ಇದೇ ಪರೇಶ್ ಮೆಸ್ತಾ ಕೇಸ್ನಲ್ಲಿ ಸಿ ಬಿ ಐ ಕೊಡಿ ಅಂತ ಹೇಳಿದ್ರು ನಮ್ಮ ಏನು ನಮ್ಮ ಫೋರೆನ್ಸಿಕ್ ರಿಪೋರ್ಟು ಸ್ಟೇಟ್ ಫೋರೆನ್ಸಿಕ್ ರಿಪೋರ್ಟು ಸ್ಟೇಟ್ ತನಿಖೆ ತಪ್ಪಿದೆ ಸುಳ್ಳಿದೆ ಅಂತ ಹೇಳಿಬಿಟ್ಟು ಸಿ ಬಿ ಐಗೆ ವಹಿಸಿದ್ರು ಸಿ ಬಿ ಐ ಅವ್ರೇನು ರಿಪೋರ್ಟ್ ಕೊಟ್ಟರು ರಾಜ್ಯ ಸರ್ಕಾರ ಮಾಡಿರೋ ತನಿಖೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ ಇದು ಆಕಸ್ಮಿಕ ಸಾವು ಇದು ಕೊಲೆ ಅಲ್ಲ ಅಂತ ತಾನೇ ಕೊಟ್ಟಿದ್ದು ಅವಾಗ ರಾಜೀನಾಮೆ ಕೊಟ್ಟರು ಶೋಭಾ ಕರಂದ್ವಾಜಿ ಅವರು ಮತ್ತು ಅಂಡ್ ಟೀಮು ಇವ್ರದ್ದು ಇದೇ ಇದ್ದು ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ ಇವ್ರದ್ದೆಲ್ಲ ಅಚೀವ್ಮೆಂಟ್ಸ್ ಏನಿದೆ ಹೇಳಿ ಈಗ ನನಗೆ ಕೇಳಿ ಆರ್ ಡಿ ಪಿ ಆರ್ ಸಚಿವನಾಗೆ ನಾನು ಏನು ಮಾಡಿದ್ದೀನಿ ಅಂತ ತಾನೇ ನಾವು ಹೇಳೋದು ಯಾವಾಗಲೂ ನಾವು ಹೌದಪ್ಪ ಕಲ್ಯಾಣ ಪಥ ಮಾಡ್ತಾ ಇದ್ದೀವಿ ಪ್ರಗತಿ ಪಥ ಮಾಡ್ತಾ ಇದ್ದೀವಿ ನಾವು ಈ ಸೊತ್ತನ್ನು ರಿಫಾರ್ಮ್ಸ್ ತರ್ತಾ ಇದ್ದೀವಿ ಐ ಟಿ ಮಿನಿಸ್ಟ್ರಿನಲ್ಲಿ ನಾವು ನವೋದ್ಯಮಕ್ಕೆ ಉತ್ತೇಜನ ಕೊಡ್ತಾಯಿದ್ದೀವಿ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದೀವಿ ಅದೆಲ್ಲ ಹೇಳ್ತೀವಿ ನಾವು ಇವರೆಲ್ಲ ನಮ್ಮ ಬಿ ಜೆ ಪಿ ಸಂಸದರು ಒಂದು ಸರಿಯಾನ ಮಾತಾಡೋದು ಕೇಳಿದ್ದೀರಾ ಅವ್ರದ್ದು ಅಚೀವ್ಮೆಂಟ್ ಏನಂದರೆ ತಿಂಗಳಿಗೊಮ್ಮೆ ರೇಡಿಯೋ ಮುಂದೆ ಕೂತ್ಕೊಂಡು ಮೋದಿಯವರ ಮನ್ ಕಿ ಬಾತ್ ಕೇಳೋದು ಮೋದಿಯವರು ಏ ಎಲ್ಲೆಲ್ಲಿ ಹೋಗ್ತಾರೆ ಏನೇನು ಮಾಡ್ತಾರೆ ಅದನ್ನು ರೀಟ್ವೀಟ್ ಮಾಡೋದು ಫೇಸ್ಬುಕ್ನಲ್ಲಿ ಹಂಚ್ಕೊಳೋದು ವಿಶ್ವಗುರು ವಿಶ್ವಗುರು ಅಂತ ಜಪ ಮಾಡೋದು ಅದು ಬಿಟ್ಟು ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ ಕರ್ನಾಟಕಕ್ಕೆ ಎಷ್ಟು ಅನುದಾನ ತಂದಿದ್ದಾರೆ ಕರ್ನಾಟಕಕ್ಕೆ ಇರುವಂಥ ಅನ್ಯಾಯದ ಬಗ್ಗೆ ಯಾವತ್ತನ್ನು ಧ್ವನಿ ಎತ್ತಿದ್ದಾರೆ ಇವರು ಹೋಗ್ಬಿಟ್ಟು ಅಲ್ಲಿ ಬಿ ಜೆ ಪಿ ಇಲ್ಲಿ ಸಂಸದರಾಗಿ ಅಲ್ಲಿ ಹೋಗಿ ಮೋದಿಯವ್ರ ಚಮಚಗಳ ಥರ ವರ್ತನೆ ಮಾಡ್ತಾರೆ ಬಂದು ಇಲ್ಲಿ ನಮ್ಗೆ ಬೇರೆ ಪಾಠ ಹೇಳೋದು ಇವರೆಲ್ಲರೂ